ನೀವು ಯಾವತ್ತಾದರೂ ನೋಡಿದ್ದೀರಾ ಇಲ್ಲ ಯೋಚನೆ ಮಾಡಿದ್ದೀರಾ, ಕೆಲವರು ವಯಸ್ಸಾಗಿದ್ರೂ ಕೂಡ ತುಂಬಾ Young ಆ್ಯಂಡ್ ಎನರ್ಜೆಟಿಕ್ ಆಗಿರ್ತಾರೆ. ಅವರಿಗೆ ಇಷ್ಟು ವಯಸ್ಸಾಗಿದೆ ಅಂತ ಗೊತ್ತೇ ಆಗೋದಿಲ್ಲ. ಆದರೆ ಕೆಲವರು ವಯಸ್ಸಾಗುವುದಕ್ಕಿಂತ ಮೊದಲೇ ಮುದುಕರ ಥರ ಕಾಣಿಸ್ತಾ ಇರ್ತಾರೆ, ಮುದುಕರ ಲಕ್ಷಣ ಅವರಲ್ಲಿ ಕಾಣಿಸ್ತಾ ಇರುತ್ತೆ. ಇದರ ಹಿಂದೆ ಹಲವಾರು ರೀತಿಯ ಕಾರಣ ಇರ್ಬೋದು. ನಮ್ಮ ಒಳ್ಳೆಯ ಅಭ್ಯಾಸಗಳಿಂದ, ಈ ಮೂರು ವಸ್ತುಗಳ ಸಹಾಯದಿಂದ ನಮ್ಮ ಏಜಿಂಗ್ ಪ್ರೋಸೆಸ್ಸನ್ನು ಖಂಡಿತವಾಗಿಯೂ ನಾವು ಡಿಲೇ ಮಾಡಬಹುದು. ಬನ್ನಿ ಹಾಗಾದರೆ ಆ ವಸ್ತುಗಳು ಯಾವುವು ಅಂತ ನೋಡೋಣ. ನಾವು ಇವತ್ತಿನಿಂದಲೇ ಆ ವಸ್ತುಗಳನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡಬೇಕು, ಶುರು ಮಾಡಬೇಕು. ನಾವು ತಿನ್ನಲೇಬೇಕಾದಂಥ ಮೊದಲನೆಯ ಅದ್ಭುತವಾದಂಥ ಪದಾರ್ಥ ಅಂದರೆ ಚಿಯಾ ಸೀಡ್ಸ್. ಈ ಚಿಯಾ ಸೀಡ್ಸ್ನಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ತುಂಬಾ ಇದೆ. ಅದ್ರ ಜೊತೆಗೆ ಫೈಬರ್ ಅಂಶನೂ ಇದೆ, ಜೊತೆಗೆ ಮ್ಯಾಗ್ನೀಷಿಯಂ ತುಂಬಾ ಇದೆ. ಈ ಚಿಯಾ ಸೀಡ್ಸ್ನಲ್ಲಿ ALA ಎನ್ನುವಂತಹ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ. ಇದು ಪ್ಲ್ಯಾಂಟ್ ಸೋರ್ಸಲ್ಲಿ ಅಂದರೆ ಸಸ್ಯ ಆಹಾರದಲ್ಲಿ ಒಮೆಗಾ 3 ಕೆಟಗರಿಲಿ ಬರುತ್ತೆ. ನಮ್ಮ ಬಾಡಿಯನ್ನು ಹೈಡ್ರೇಟ್ ಮಾಡ್ಲಿಕ್ಕೆ ಕೂಡ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನಿಗೆ, ನಮ್ಮ ಬೋನ್ಸಿಗೆ ಮತ್ತು ನಮ್ಮ ಜಾಯಿಂಟ್ಸಿಗೆ ಕೂಡ ಇದು ತುಂಬ ಒಳ್ಳೆಯದು. ಚಿಯಾ ಸೀಡ್ಸನ್ನು ಒಂದು ಗ್ಲಾಸ್ ನೀರಲ್ಲಿ ನೀವು 1ರಿಂದ 2 ಗಂಟೆ ನೆನೆಸಿಟ್ರೆ ಸಾಕು, ತುಂಬ ಚೆನ್ನಾಗಿ ಅದು ಅರಳುತ್ತೆ. ಅದನ್ನು ನೀವು ನೀರಿನ ಸಮೇತ ಕುಡಿಬೋದು, ಇಲ್ಲ ಮೊಸರಿನೊಂದಿಗೂ ಕೂಡ ಚಿಯಾ ಸೀಡ್ಸನ್ನು ಬಳಸ್ಬೋದು. ಒಂದು ವೇಳೆ ಅವಲಕ್ಕಿ ಅಥವಾ ಓಟ್ಸ್ ಇದ್ರೂ ಕೂಡ ಅದಕ್ಕೂ ನೀವು ಚಿಯಾ ಸೀಡ್ಸನ್ನು ಮಿಕ್ಸ್ ಮಾಡಿ ನೆನೆಸಿಟ್ಟು ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಇನ್ನು ಈ ಚಿಯಾ ಸೀಡ್ಸಲ್ಲಿ ಮುಖ್ಯವಾದಂಥ ಒಂದು ಅಂಶ ಅಂದರೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ವಯಸ್ಸಾದಂತೆ ಉಂಟಾಗುವಂತಹ ಕ್ರೋನಿಕ್ ಇನ್ಫ್ಲಮೇಷನಿಂದ ಕೈಕಾಲುಗಳಲ್ಲಿ ನಾವು ಜಾಯಿಂಟ್ ಪೇನ್ ಬರ್ತಾ ಇರುತ್ತೆ, ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರುವುದನ್ನು ನಾವು ಚಿಯಾ ಸೀಡ್ಸನ್ನು ರೆಗ್ಯುಲರ್ ಆಗಿ ಸೇವನೆ ಮಾಡೋದ್ರಿಂದ ನಾವು ತಪ್ಪಿಸಬಹುದು.
ಫ್ರೆಂಡ್ಸ್, ಇಷ್ಟೋ ತನಕ ಮನೆ ಕೆಲಸ ಎಲ್ಲ ಆಯಿತು, ಅಡುಗೆ ಆಯಿತು, ತಿಂಡಿ ಆಯಿತು. ಸ್ವಲ್ಪ ಕಾಲು ತುಂಬಾ ಒಡೆದಿದೆ, ಅದೊಂಥರ ಜೆಡ್ ಕಟ್ಟದಂಗೆ ಆಗಿದೆ. ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ನೋಡಿ, ಹಿಂಡಿ ಎಲ್ಲ ತುಂಬ ಒಡೆದು ಡೆಡ್ ಸ್ಕಿನ್ ಆಗಿದೆ. Agaro Callus Remover ನ ಯೂಸ್ ಮಾಡಿ ಈ ಡೆಡ್ ಸ್ಕಿನ್ ಎಲ್ಲ ನೀಟಾಗಿ ತೆಗಿತೀನಿ ನೋಡಿ.
ಡೆಡ್ ಸ್ಕಿನ್ ಆಗಿದ್ರೆ ಅದ್ರ ಮೇಲೆ ಜೆಂಟಲ್ ಆಗಿ ನಾವು ಈ ಥರ ಮೂವ್ ಮಾಡಬೇಕು ನೋಡಿ. ಈ ರೀತಿ ಮಾಡೋದ್ರಿಂದ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ.
ನೋಡಿ, ಇವಾಗ ಕಾಲು ಎಷ್ಟು ಸಾಫ್ಟಾಗಿ ನೀಟಾಗಿದೆ ಅಂತ. ಈ Agaro Callus Remover by ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಇನ್ನು ಎರಡನೇ ಅದ್ಭುತವಾದಂಥ ಪದಾರ್ಥ ಅಂದರೆ, ಅದರಲ್ಲೂ ಒಮೆಗಾ 3 ಫ್ಯಾಟಿ ಆಸಿಡ್ ರಿಚ್ ಆಗಿರುವಂಥ ಪದಾರ್ಥ ಅಂದರೆ ಫಿಶ್. ಈ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆಯಲ್ಲ, ಇದು ನಮ್ಮ ಏಜಿಂಗ್ ಪ್ರೋಸೆಸನ್ನು ಸ್ಲೋ ಡೌನ್ ಮಾಡುತ್ತೆ. ಫಿಶಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ತುಂಬಾನೇ ಇರುತ್ತೆ, ಅದರಲ್ಲೂ ಫ್ಯಾಟಿ ಫಿಶಲ್ಲಿ ತುಂಬ ಇರುತ್ತೆ. ಇಲ್ಲಿ ದೇಸಿ ಫಿಶಲ್ಲಿ ನಾವು ಹೇಳಬೇಕು ಅಂದರೆ ತಾರ್ಲೆ, ಬಂಗಡೆ ಆಗಿರುತ್ತೆ. ಫಿಶ್ ಅಂತೂ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೆಯದು. ಅದರಲ್ಲೂ ಫಿಶ್ ಅಂತೂ EPA ಮತ್ತು DHA ಇಂದ ತುಂಬಿರುತ್ತೆ. ಹಾಗಾಗಿ ಇದನ್ನು ಒಂದು ಒಳ್ಳೆ ಒಮೆಗಾ 3 ಫ್ಯಾಟಿ ಆಸಿಡ್ ಫುಡ್ ಅಂತಲೇ ಹೇಳ್ಬೋದು.
ಹಾಗಾಗಿ ಒಮೆಗಾ 3 ನಮ್ಮ ಹಾರ್ಟಿಗಂತೂ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಟ್ರೈಗ್ಲಿಸರೈಡ್ಸನ್ನು ಕಡಿಮೆ ಮಾಡುತ್ತೆ, ಬ್ಲಡ್ ಪ್ರೆಷರನ್ನು ಮ್ಯಾನೇಜ್ ಮಾಡಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ.
ಇದು
ಅದಲ್ಲದೆ ನಮ್ಮ ಮೆಮೊರಿ ಪವರನ್ನು ಹೆಚ್ಚಿಸುತ್ತೆ, ನಮ್ಮ ಮೆದುಳು ಶಕ್ತಿಯನ್ನು, ಮರುವಿನ ಕಾಯಿಲೆಯನ್ನು ಕಡಿಮೆ ಮಾಡುತ್ತೆ, ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುವುದಕ್ಕೆ, ಕಣ್ಣಿನ ಶಕ್ತಿಯನ್ನು ಹೆಚ್ಚಿಸುವುದಕ್ಕೂ ಕೂಡ ಇದು ತುಂಬಾನೇ ಒಳ್ಳೆಯದು.
ಜೊತೆಗೆ
ತೂಕವನ್ನು ಮೇಂಟೈನ್ ಮಾಡಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಇನ್ನು ಕೆಲವೊಂದು ಪ್ರದೇಶಗಳಲ್ಲಿ ಫಿಶ್ ಸಿಗೋದಿಲ್ಲ, ಅಂಥವರು ಫಿಶ್ ಆಯಿಲನ್ನು ಯೂಸ್ ಮಾಡ್ಬೋದು. ಇನ್ನು ಮೂರನೆಯ ಕೊನೆಯ ಸೂಪರ್ ಫುಡ್ ಅಂದರೆ ಫ್ಲಾಕ್ಸ್ ಸೀಡ್ಸ್.
ಇದನ್ನ
ಕನ್ನಡದಲ್ಲಿ ಅಗಸೆ ಬೀಜ ಅಂತಲೂ ಹೇಳ್ತಾರೆ. ಫ್ರೆಂಡ್ಸ್, ಈ ಫ್ಲಾಕ್ಸ್ ಸೀಡ್ಸಲ್ಲೂ ALA ಎನ್ನುವಂತಹ ಒಮೆಗಾ 3 ಫ್ಯಾಟಿ ಆಸಿಡ್ ಇದೆ. ಇದು ಕೂಡ ನಮ್ಮ ಹಾರ್ಟ್ ಹೆಲ್ತನ್ನು ಬೂಸ್ಟ್ ಮಾಡೋದ್ರ ಜೊತೆಗೆ ಯಾವುದೇ ರೀತಿಯ ಇನ್ಫ್ಲಮೇಷನ್ ಇದ್ರೂ ಕೂಡ ಅದನ್ನು ರೆಡ್ಯೂಸ್ ಮಾಡುತ್ತೆ. ಇದು ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ಜಾಯಿಂಟ್ ಪೇನನ್ನು, ನೀ ಪೇನನ್ನು ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಕಣ್ಣಿಗೆ ಒಳ್ಳೆಯದು, ನಮ್ಮ ಹೇರಿಗೆ ಕೂಡ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ನಿಗಂತೂ ಇನ್ನೂ ಒಳ್ಳೆಯದು.
ಇನ್ನು
ಅಗಸೆ ಬೀಜದ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಅಗಸೆ ಬೀಜದ ಚಟ್ನಿ ಪುಡಿನ ನೀವು ಮಾಡ್ಕೊಂಡು ಸೇವನೆ ಮಾಡ್ಬೋದು.
ಈ ಅಗಸೆ ಬೀಜದಲ್ಲಿ
ರಿಚ್ ಆದಂಥ ಫೈಬರ್ ಅಂಶ ಕೂಡ ಇದೆ. ಇದು ಕಾನ್ಸ್ಟಿಪೇಷನಿಗೆ ಒಳ್ಳೆಯದು. ಹಾಗಾಗಿ ಅಗಸೆ ಬೀಜವನ್ನು ನೀವು ಡೈಲಿ ಸೇವನೆ ಮಾಡೋದ್ರಿಂದ ಒಮೆಗಾ 3 ಫ್ಯಾಟಿ ಆಸಿಡ್ ಜೊತೆಗೆ ಅನೇಕ ರೀತಿಯ ಹೆಲ್ತ್ ಬೆನಿಫಿಟ್ಸನ್ನು ನೀವು ಪಡಿಬೋದು. ಫ್ರೆಂಡ್ಸ್, ಇವೇ ನೋಡಿ 3 ಸೂಪರ್ ಫುಡ್ಗಳು. ಇವುಗಳನ್ನು ನಾವು ಡೈಲಿ ನಮ್ಮ ಡಯಟಲ್ಲಿ ಬಳಸ್ಕೊಳ್ಳೋದರಿಂದ, ಅಂದರೆ ನಾವು ಊಟ ಮಾಡುವ ಸಂದರ್ಭದಲ್ಲಿ ಇವುಗಳನ್ನು ಬಳಸ್ಕೊಳ್ಳುವುದರಿಂದ ನಾವು ಲಾಂಗ್ ಟರ್ಮ್ ಹೆಲ್ತ್ ಬೆನಿಫಿಟ್ಸನ್ನು ಪಡೆದೇ ಪಡಿತೀವಿ. ಇದ್ರ ಜೊತೆಗೆ ನಾವು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಕೂಡ ಇರ್ಬೋದು. ಅದಲ್ಲದೆ ನಾವು ಹೆಚ್ಚಾಗುತ್ತಿರುವಂಥ ವಯಸ್ಸನ್ನು ಕೂಡ ನಾವು ಆರಾಮಾಗಿ ಡಿಲೇ ಮಾಡ್ಬೋದು.
ಇದುವರೆಗೂ.
ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸ ವಿಷಯದೊಂದಿಗೆ. Till then be happy, take care, bye.